ನಮಸ್ಕಾರ ವೀಕ್ಷಕರೇ, b news ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಕೋಲಾರ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ನಾಮಪತ್ರ ಸಲ್ಲಿಕೆ. ಬಿ ಫಾರಂ ಸಹಿತ ನಾಮಪತ್ರ ಸಲ್ಲಿಸಿದ ಕೋಲಾರ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ಜಿಲ್ಲಾ ಚುನಾವಣಾಧಿಕಾರಿ ಮಂಜುನಾಥ್ಗೆ ನಾಮಪತ್ರ ಸಲ್ಲಿಸಿದರು. ಈ ವೇಳೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಮುನಿವೆಂಕಟಪ್ಪ ಸಾಥ್ ನೀಡಿದರು. ಇದು ಕೋಲಾರದಿಂದ ಇಮ್ರಾನ್ ಖಾನ್ ರವರ ವರದಿ.
ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಹೊಸ ಹೊಸ ಅಲೆ ಶುರುವಾಗಿದೆ. ನಮ್ಮ ಅಭ್ಯರ್ಥಿ ಎಸ್ ಮುನಿಸ್ವಾಮಿಯವರು ಸಾವಿರಾರು ಕಾರ್ಯಕರ್ತರೊಂದಿಗೆ ಇವತ್ತು ಈ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದೇವೆ. ಜನರ ಉತ್ಸಾಹ ಮತ್ತು ಅವರ ಒಲವು ಮತ್ತು ಪ್ರೀತಿ ನೋಡಿದರೆ ನಮಗೆ ವಿಶ್ವಾಸ ಇದೆ. ಇಡೀ ಎಂಟು ತಾಲೂಕುಗಳಲ್ಲೂ ನರೇಂದ್ರ ಮೋದಿಯ ಪರ ಬಹಳ ದೊಡ್ಡ ಪ ಅಲೆ ಎದ್ದಿದೆ, ಬಿಜೆಪಿಯ ಪರ ಬಹಳ ದೊಡ್ಡ ಅಲೆ ಇದೆ. ನಮ್ಮ ಅಭ್ಯರ್ಥಿ ಎಸ್ ಮುನಿಸ್ವಾಮಿಯವರು ಎಲ್ಲರ ಆಶೀರ್ವಾದದೊಂದಿಗೆ ನೂರಕ್ಕೆ ನೂರು ಭಾಗ ಈ ಸಲ ಬಿಜೆಪಿ ಗೆಲ್ತೀವಿ, ಗೆಲ್ಲಿಸ್ತೀವಿ ಅನ್ನೋ ವಿಶ್ವಾಸ ನಮಗೆಲ್ರಿಗೂ ಇದೆ. ಈ ಜಿಲ್ಲೆಗೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಕಾಂಗ್ರೆಸ್ ಆಡಳಿತದಲ್ಲಿ ಜಿಲ್ಲೆಯ ಯಾವುದೇ ಆದ ಒಂದು ಶಾಶ್ವತವಾದ ಕೆಲಸಗಳಾಗಿರಲಿಲ್ಲ, ಆಗಿಲ್ಲ ಅನ್ನೋ ಕೊರಗು ಜನರ ಕಾಡ್ತಾ ಇದೆ. ಕೇಂದ್ರದಲ್ಲಿ ಅವ್ರ ಸರ್ಕಾರ ಇದ್ರೂ, ಎರಡು ಸಲ ಮಂತ್ರಿಗಳಾಗಿದ್ರೂ ಕೋಲಾರ ಜಿಲ್ಲೆಗೆ ತನ್ನನ್ನು ಏಳು ಬಾರಿ ಆಯ್ಕೆ ಮಾಡಿ ಕಳಿಸಿದ ಜನರಿಗೆ ಋಣ ತೀರಿಸುವ ಕೆಲಸವನ್ನು ಹಾಲಿ ಕಾಂಗ್ರೆಸ್ ಅಭ್ಯರ್ಥಿ ಮಾಡಲಿಲ್ಲ ಅನ್ನುವ ಒಂದು ಇದು ಆರೋಪ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಮತ್ತು ಕೋಲಾರ ಜಿಲ್ಲೆಯ ಜನಮಾನಸದಲ್ಲಿ ಹಳ್ಳಿಯಿಂದ ಹಿಡಿದು ಎಲ್ಲ ಕಡೆನೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸಲ ಕಾಂಗ್ರೆಸ್ಗೆ ಬುದ್ಧಿ ಕಲಿಸಬೇಕು, ಮೋದಿಯನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಮಾಡಬೇಕು, ಕೋಲಾರವನ್ನ ಕಾಂಗ್ರೆಸ್ ಮುಕ್ತ ಕೋಲಾರ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಆ ನಿರ್ಧಾರಕ್ಕೆ ಇವತ್ತು ನಮ್ಮ ನಾಮಪತ್ರ ಸಲ್ಲಿಕೆಯ ದಿನ ಸೇರಿದ ಈ ಜನಸ್ತೋಮವೇ ಸಾಕ್ಷಿ ಅನ್ನೋದನ್ನ ನಿಮಗೆಲ್ರಿಗೂ ಗೊತ್ತಿದೆ, ವಿಚಾರನ ಗೊತ್ತಿದೆ. ಯಾವುದೇ ಭಿನ್ನಮತ ಇಲ್ಲ, ಬಿಜೆಪಿ ಒಂದೇ.
ಈಗ ವೀರೇಂದ್ರ ಈ ಥರ
ವೀರಯ್ಯನವರು ನಮ್ಮ ಜೊತೆಗೆ ಬರ್ತಾರೆ, ನಮ್ಮ ವರಿಷ್ಠರು ಮಾತಾಡ್ತಾ ಇದ್ದಾರೆ, ನಾವೆಲ್ಲರೂ ಮಾತಾಡ್ತೀವಿ, ನಮ್ಮ ಅಭ್ಯರ್ಥಿನೂ ಮಾತಾಡ್ತಾರೆ. ನಮ್ಮಲ್ಲಿ ಯಾವುದೇ ಭಿನ್ನಮತ ಇಲ್ಲ. ಇವತ್ತು ಒಡೆದಿರೋದು, ಒಡೆದು ಹೋಗಿರೋ ಮನೆ ಕಾಂಗ್ರೆಸ್, ಬಿಜೆಪಿ ಅಲ್ಲ.
ಅವರು
ಆದರೆ ಬಿಜೆಪಿಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಕ್ಯಾಂಡಿಡೇಟ್ಗಿಂತ ಹೆಚ್ಚಾಗಿ, ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಅವರೇ ಗೆಲ್ಲಬೇಕು, ಕಾರ್ಯಕರ್ತರೇ ಗೆಲ್ಲಬೇಕು, ನಾನೇ ಮೋದಿ ಅನ್ನೋ ರೀತಿಯಲ್ಲಿ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ನಮ್ಮ ಗೆಲುವು ನಿಶ್ಚಲ, ನಿಶ್ಚಿತ.
ನಾಳೆ ಮೂರು ಗಂಟೆ ಒಳಗಡೆ ನಾನು ಬಿ ಫಾರ್ಮ್ ತರ್ತೀನಿ, ಸಿ ಫಾರ್ಮ್ ತರ್ತೀನಿ. ಅವರು ಡೆಮ್ಮಿ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಹೇಳ್ತಾರೆ.
ನಮಗೆ ವೀರಯ್ಯನವರ ಬಗ್ಗೆ ಬಹಳ ಗೌರವ ಇದೆ. ನಮ್ಮ ಪಕ್ಷದ ಎಸ್ ಸಿ ಮೋರ್ಚಾದ ರಾಜ್ಯ ಘಟಕದ ಅಧ್ಯಕ್ಷರು. ನಮ್ಮ ಪಕ್ಷ ಎರಡು ಸಲ ಅವರಿಗೆ ಎಂ ಎಲ್ ಸಿ ಮಾಡಿದ್ರು. ನನ್ನ ಜೊತೆ ಎಂ ಎಲ್ ಸಿಗೆ ಎರಡು ಹತ್ತು ವರ್ಷ ಕೆಲಸ ಮಾಡಿದ್ದಾರೆ. ನನಗೂ ವಿಶ್ವಾಸ ಇದೆ, ಅವ್ರನ್ನ ಮನವೊಲಿಸಿ ಅವ್ರನ್ನೂ ನಿಮ್ಮ ಜೊತೆ ಮುಂದೆ ಬಂದು ನಿಲ್ಲಿಸಿ ಬಿಜೆಪಿ ಪರ ಕ್ಯಾನ್ವಾಸ್ ಮಾಡಿಸುವ ಒಂದು ವಿಶ್ವಾಸ ನಮಗಿದೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.